ಸುದ್ದಿಯ ಸದ್ದು ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ sachendra ambagilu. ಭಾರತೀಯ ಸೇನೆಗೆ ನೂರಿಪ್ಪತ್ತು nagasthra ಡ್ರೋನ್ಗಳ ಸೇರ್ಪಡೆ, ಶತ್ರುಗಳು ಧೂಳಿಪಟ. ಮಹಾರಾಷ್ಟ್ರದ ಮೂಲದ ಸೋಲಾರ್ ಪರಿಕರಗಳ ಕಂಪನಿಯೊಂದು ತಯಾರಿಸಿರುವಂತಹ ಸ್ವದೇಶಿ ನಿರ್ಮಿತ nagasthra ಒಂದು ಕಾಮಿಕಜೆ ಡ್ರೋನ್ಗಳನ್ನು ಭಾರತೀಯ ಸೇನೆಗೆ ಸೇರ್ಪಡೆಗೊಳಿಸಲಾಗಿದೆ. ಸ್ವದೇಶಿ ರಕ್ಷಣಾ ಸಾಮರ್ಥ್ಯವನ್ನು ವೃದ್ಧಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಭಾರತೀಯ ಸೇನೆಯು ನಾಲ್ಕುನೂರ ಎಂಬತ್ತು ಲೋಯಿಟರ್ ಮಿಷನ್ಗಳನ್ನು ಕಾಮಿಕಜೆ ಅಥವಾ ಆತ್ಮಹತ್ಯೆ drone ಒದಗಿಸಲು ನಾಗಪುರದ Economics Explosive Limited E E C order ನೀಡಿತ್ತು ಎಂದು ರಕ್ಷಣಾ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಮೇ ಇಪ್ಪತ್ತರಂದು ಇಪ್ಪತ್ತ ಐದರ ತನಕ ಪ್ರೀ ಡೆಲಿವರಿ ತಪಾಸಣೆ ಮುಗಿಸಿ ಬಳಿಕ ಸಂಸ್ಥೆಯು ಮೊದಲ ಬ್ಯಾಚಿನಲ್ಲಿ ನೂರಿಪ್ಪತ್ತು ಡ್ರೋನ್ಗಳನ್ನು ಶಸ್ತ್ರ ಸಂಗ್ರಹಾರಕ್ಕೆ ತಲುಪಿಸಿದೆ. nagasthra ಒಂದು drone ಕಾಮಿಕಜೆ ಬೋರ್ಡ್ನಲ್ಲಿ ಕಾರ್ಯನಿರ್ವಹಿಸುತ್ತದೆ.
First times it provides a capability of providing a survey, long range surveillance up to fifteen kilometers, as well as precision hitting capability of a target area.
ಜಿಪಿಎಸ್ ಮೂಲಕ ನಿಖರವಾಗಿ ಗುರಿಯನ್ನು ತಲುಪುವಂತಹ ಶತ್ರುಗಳನ್ನು ನಾಶಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಒಂಬತ್ತು ಕೆಜಿಗಳಷ್ಟು ತೂಕ ಇರುವಂತಹ ಇದು ಹಗಲು ರಾತ್ರಿಯ ಕಣ್ಗಾವಲು camera, ಒಂದು ಕೆಜಿಯಷ್ಟು ಸ್ಫೋಟಕ ಸಾಮರ್ಥ್ಯದ ಸಿಡಿತಲೆಗಳನ್ನು ಹೊಂದಿದೆ.
So a person can easily assemble this particular loiter munition on ground and land it and launch it with the help of his hand, yeah, or it can automatically also acquire the target.
ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಈ ಡ್ರೋನ್ನಲ್ಲಿ ಅಳವಡಿಸಲಾಗಿದೆ.
It dives onto the target and it destroys the target along with itself.
Economics Explosive Limited E E L ಸಂಸ್ಥೆಯು ಬೆಂಗಳೂರಿನ Z Motion Autonomous Systems Private Limited ಸಹಯೋಗದಿಂದ nagasthra ಒಂದು ಅನ್ನು ಅಭಿವೃದ್ಧಿಪಡಿಸಿದೆ.
The accuracy of this particular equipment is less than two meters that we were able to achieve it. And it can destroy a target of ten by ten meter of radius. It can completely destroy the target area.
ಎಪ್ಪತ್ತೈದಕ್ಕಿಂತ ಹೆಚ್ಚು ದೇಶದ ಪರಿಕರಗಳನ್ನು ಬಳಸಲಾಗಿದೆ.